ಫಸ್ಟ್ ತಾಯಿ ಹೋಗ್ಬಿಟ್ರು ತಾಯಿ ಹೋಗಿ ಹದಿನೈದು ದಿವಸ ಯಜಮಾನ್ರು ಈ ಥರ ಆಯಿತು ಆ ಶಾಖಲ್ಲಿ ನಮಗೇನಾಯಿತು ಅಂತ ನಮಗೆ ಗೊತ್ತಿಲ್ಲ ಏನು ನಡೀತಾ ಇದೆ ಲೈಫಲ್ಲಿ ಎಲ್ಲ ಅದಾದಮೇಲೆ ಅಕ್ಕಂದ್ರು ಭಾವಂದರು ಎಲ್ಲ ಪಾಪ ಬಂದು ನಾನು ಸ್ನೇಹಿತರು ಮನಕೊಂಡಿದ್ದೀವಿ ಆಗ್ತಾಯಿಲ್ಲ ನನ್ನ ನಾಲ್ಕು ಜನದ್ದು ತುಂಬ ಅಟ್ಯಾಚ್ಮೆಂಟ್ ಇತ್ತು ಈ ಮನೆ ನಾನು ಅವ್ರು ಸೇರ್ಕೊಟ್ಟಿದ್ವಿ ಇವತ್ತು ಈ ಮನೇಲಿ ಅವರೇ ಇಲ್ಲ ಅಂದರೆ ಇಲ್ಲ ಅಷ್ಟು ನೋವಲ್ಲಿದ್ವಿ ಹಂಗಾಗಿ ಅವರೆಲ್ಲ ಅವ್ರ ಮನೆಗೆಲ್ಲ ಕರ್ಕೊಂಡೋಗೋದ್ರು ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ಬಂದು ಓಡಾಡ್ಕೊಂಡು ಮಾಡ್ತಾ ಇದ್ವಿ ನಾವು ಇನ್ನೂ ಈ ಶಾಕಿಂದ ಇನ್ನೂ ಹೊರಗಡೆ ಬಂದಿಲ್ಲ ಸರ್ ನಮ್ಮ ಉಸಿರೀರೋವರೆಗೂ ನಾವು ಬರೋಕ್ಕಾಗಲ್ಲ ಸರ್ ಬಂದಾದಮೇಲೆ ಮನೆಗೆ ಇಪ್ಪತ್ತೊಂಬತ್ತಕ್ಕೆ ಒಂದು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಬೇಕು ಅಂತ ಅರ್ಚಕರು ಹೇಳ್ತಾರೆ ನಮ್ಮ ದೀಕ್ಷಕರು ಸರ್ ಹಂಗಾಗಿ ನಾವು ಬಟ್ಟೆಗಳನ್ನ ಅಲ್ಲಿ ಬಿಡಬೇಕಂತೆ ಹಳೆ ಬಟ್ಟೆಗಳು ಜೊತೆ ಹಂಗಾಗಿ ಆ ಬಟ್ಟೆಗಳು ತೆಗೆದು ಮತ್ತು ಜೂನ್ ಥರ್ಡ್ಗೆ ಅವ್ರಿಗೆ ಬರ್ಡೇ ಇದೆ ಅದಕ್ಕೂ ಒಂದು ಪೂಜೆ ಮಾಡಿಸೋಣ ಅವ್ರಿಗೇನು ಇಷ್ಟವಾಗಿದೆಯೋ ಅವ್ರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಅದೆಲ್ಲ ಮಾಡೋಣ ಆಗ್ಬೋದು ಬಂದು ವಾಲ್ಡ್ ತಕ್ಕಾಗ ಬಟ್ಟೆಗಳ ಜೊತೆ ಅದು ಡೆತ್ ನೋಟ್ ಸಿಕ್ತು ನೋಡಾದ್ಮೇಲೆ ತುಂಬ ನೋವು ಆಯಿತು ಶಾಕೂ ಆಯಿತು ಅವರು ಪಾಟ್ನರ್ಸ್ ಬಗ್ಗೆ ಬರ್ತಿದ್ರು ಈ ಥರ ಹಿಂಗೆ ಅನ್ಯಾಯ ಆಗಿದೆ ಮೊದಲು ಯಾವಾಗಲೂ ಒಂದೊಂದು ಸರಿ ಹೇಳೋರು ನಂಗೆ ತುಂಬ ಟೆನ್ಷನ್ ಕೊಡ್ತಾರೆ ಕಾಟ ಕೊಡ್ತಾರೆ ತುಂಬ ಕಿರುಕುಳಾಗಿ ಕೊಡ್ತಾರೆ ಅಂತ ಬಟ್ ಈ ಮಟ್ಟಕ್ಕಾಗುತ್ತೆ ನಮ್ಗೆ ಗೊತ್ತಿಲ್ಲ ನಾವು ಹೇಗೆ ಕೊಟ್ಟಿದ್ವಿ ಇಲ್ಲ ಏನೇ ಇದ್ದರೂ ಹಂಚ್ಕೊಂಡು ತಲೆ ಕೆಡ್ಸ್ಕೊಂಡು ಬನ್ನಿ ಮೇಂಟೈನ್ ಮಾಡೋಣ ಅಂತ ಬಟ್ ಈಗ ತೊಗೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ ಅವ್ರ ಪಾರ್ಟ್ನರ್ ಸುರೇಶು ತುಂಬ ಅವರೇ ಅವರು ಮತ್ತೆ ಒಮ್ಮಣ್ಣ ಸುರೇಶಿಂದ ತುಂಬ ಆಗಿದೆ ಸರ್ ನನಗೂ ನನ್ನ ಮಗುಗೂ ತ್ರೆಟ್ ಇದೆ ಯಾಕಂದರೆ ಅಷ್ಟು ಸ್ಟ್ರಾಂಗಾಗಿ ಹುಲಿ ಥರ ಇದ್ದಿದ್ದು ನನ್ನ ಗಂಡದನ್ನ ಕೊನೆ ಕೊನೆಗೆ ತುಂಬ ಸೈಲೆಂಟ್ ಥರ ಮಾಡಿ ಅವ್ನು ಈ ಲೆವೆಲ್ ತೊಗೊಂಬಂದ ನಾಳೆ ನನ್ನ ನನ್ನ ಮಗನ ಏನು ಮಾಡ್ತಾನೆ ಗೊತ್ತಿಲ್ಲ ನನಗೆ ಅದು ಭಯ ಇದೆ ಮತ್ತು ಅವ್ರು ಬರ್ದಿರೋದೆಲ್ಲ ನನಗೆ ವೀಕ್ಷಿಸಿದ ಮೇಲೆ ಅವರಿಂದ ಅವರು ಪಾರ್ಟ್ನರ್ಸಿಂದ ನಮ್ಮ ಹಸ್ಬೆಂಡ್ ಮನಸ್ಸು ತುಂಬ ನೋವಾಗಿದೆ ತುಂಬ ಆಗಿದೆ ತುಂಬ ಬೇರೆ ಬೇರೆ ಥರ ಫೋರ್ಜರಿ ಮಾಡಿದ್ದಾರೆ ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊಂಡಿದ್ದಾರೆ ಚೆಕ್ಗಳಿಗೆಲ್ಲ ಸೈನ್ ಹಾಕ್ಸ್ಕೊಂಡಿದ್ದಾರೆ ಸಿಕ್ಕಾಪಟ್ಟೆ ಈ ಥರ ಎಲ್ಲ ಮಾಡಿ ಇನ್ನೂ ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮ ಯಜಮಾನ್ರು ಹೋಗೋರಲ್ಲ ಯಾಕಂದರೆ ನಾವು ನಾಲ್ಕು ಜನ ಒಂದೇ ಗುಡಿ ನಕ್ಕಿಗಳ ಥರ ಇದ್ವಿ ನಮ್ಮನ್ನು ಬಿಟ್ಟು ಅವ್ರು ಯೂ ಹೋಗಿ ಪಾರ್ಟ್ನರ್ಸು ಸರ್ ಹಾಂ ಇಬ್ಬರು ಸರ್ ಇನ್ನೊಬ್ಬರು ಅಕೌಂಟೆಂಟು ಅವ್ರದ್ದು ಅಕೌಂಟು ಅವ್ರಿಗೆಲ್ಲ ಗೊತ್ತಿರೋದ್ರಿಂದ ಅವ್ರನ್ನ ಹೆಂಗೆ ಮಾಡಿದ್ದಾರೆ ಹಾಂ ಸುಧೀಂದ್ರ ಅವರು ಸುರೇಶು ಒಂಬಣ್ಣನೇ ಸರ್ ಅದರಲ್ಲಿ ಸುರೇಶೇ ಸರ್ ಎಲ್ಲ ಪ್ರತಿಯೊಂದು ಅಕೌಂಟದು ಪಾಸ್ವರ್ಡ್ ಸಹ ಅವರು ಇಟ್ಕೊಂಡು